UPSC ನೇಮಕಾತಿ 2025 Combined Defence Service Examination ಹುದ್ದೆಗಳಿಗೆ ಟೋಟಲ್ ಆಗಿ 859 ಪೋಸ್ಟ್ಗಳನ್ನ ಕರೆದಿದ್ದಾರೆ. ಸೊ ಈ ಒಂದು ಅಪ್ಲಿಕೇಶನ್ಗೆ ನೀವು ಅಪ್ಲೈ ಮಾಡೋದಕ್ಕೆ ಏನೇನೆಲ್ಲ ಎಲಿಜಿಬಿಲಿಟಿ ಇರಬೇಕಂತ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಅಂತ ಹೇಳ್ತಾ, ಮೊದಲೇದಾಗಿ ನಿಮಗೆ ಜಾಬ್ ಲೊಕೇಶನ್ ಬಂದು ಆಲ್ ಇಂಡಿಯಾದಲ್ಲಿ ಎಲ್ಲಿ ಬೇಕಾದರೂ ಕೂಡ ನೀವು ಕೆಲಸ ಮಾಡ್ಬೋದು. ಆ್ಯಂಡ್ ಇದಕ್ಕೆ ನಿಮಗೆ ಪೇಮೆಂಟ್ ಎಷ್ಟು ಇರುತ್ತೆ ಅಂದರೆ 56,100 ರೂಪಾಯಿಂದ ಹಿಡಿದು 2,50,000 ರೂಪಾಯಿ ತನಕ ನಿಮಗೆ ಸ್ಟಾರ್ಟಿಂಗ್ ಸ್ಯಾಲ್ರಿ ಆಗಿರುತ್ತೆ. ಆ್ಯಂಡ್ ಇದಕ್ಕೆ UPSC ಹುದ್ದೆಗಳ ವಿವರಗಳು ಆ್ಯಂಡ್ ಅಂದರೆ ಯಾವ್ಯಾವ ಪೋಸ್ಟ್ಗಳು ಖಾಲಿದಾವೆ ಅಂದು ಈ ಒಂದು ಅಪ್ಲಿಕೇಶನ್ ಅಲ್ಲಿ ಅಂತ ಹೇಳೋದಾದ್ರೆ, ಸೊ ಡಿವೈಡ್ ಅನ್ನ ಮಾಡಿದ್ದಾರೆ. ಸೊ ಟೋಟಲ್ ಆಗಿ ಎರಡು ಟೈಪ್ ಡಿವೈಡ್ ಮಾಡಿದ್ದಾರೆ, ಒಂದು PUC ಆದವರಿಗೆ, ಒಂದು ಡಿಗ್ರಿ ಆದವರಿಗೆ. ಆ್ಯಂಡ್ ನೋಡೋದಾದ್ರೆ ಭಾರತೀಯ ಸೇನಾ ಅಕಾಡೆಮಿಕ್ ಡೆಹ್ರಾಡೂನ್, ಸೊ ಈ ಒಂದು ಪೋಸ್ಟ್ಗೆ ನಿಮಗೆ 100ನ ಪೋಸ್ಟ್ಗಳು ಖಾಲಿದಾವೆ. ಭಾರತೀಯ ನೌಕಾ ಅಕಾಡೆಮಿಕ್ ಎಳಿಮಲ್, ಸೊ ಈ ಒಂದು ಪೋಸ್ಟ್ಗೆ 26 ಪೋಸ್ಟ್ಗಳು ಖಾಲಿದಾವೆ. ವಾಯುಪಡೆ ಅಕಾಡೆಮಿಕ್ ಹೈದರಾಬಾದ್, ಸೊ ಈ ಒಂದು ಪೋಸ್ಟ್ಗೆ 32 ಪೋಸ್ಟ್ಗಳು ಖಾಲಿದಾವೆ. ಅಧಿಕಾರಿಗಳ ತರಬೇತಿ ಅಕಾಡೆಮಿಕ್ ಚೆನ್ನೈದಲ್ಲಿ 124, SSC ಪುರುಷರು NT. So ಈ ಒಂದು ಪೋಸ್ಟ್ಗೆ ನಿಮಗೆ 276 ಪೋಸ್ಟ್ಗಳನ್ನ ಕರೆದಿದ್ದಾರೆ. ಆ್ಯಂಡ್ ನಿಮಗೆ ಅಧಿಕಾರಿಗಳ ತರಬೇತಿ ಅಕಾಡೆಮಿಕ್ ಚೆನ್ನೈ 124, SSC ಮಹಿಳಾ NT ಈ ಒಂದು ಪೋಸ್ಟ್ಗೆ 19 ಪೋಸ್ಟ್ಗಳನ್ನ ಕರೆದಿದ್ದಾರೆ. ಸೊ ಇದರಲ್ಲಿ ಗಂಡ್ಮಕ್ಳು ಕೂಡ ಅಪ್ಲಿಕೇಶನ್ ಹಾಕ್ಬೋದು, ಹೆಣ್ಮಕ್ಳು ಕೂಡ ಹಾಕ್ಬೋದು. ರಾಷ್ಟ್ರೀಯ ರಕ್ಷಣಾ ಅಕಾಡೆಮಿಕ್ ಸೇನೆ, ಸೊ ಈ ಒಂದು ಪೋಸ್ಟ್ಗೆ ನಿಮಗೆ 208 ಪೋಸ್ಟ್ಗಳನ್ನ ಕರೆದಿದ್ದಾರೆ. ರಾಷ್ಟ್ರೀಯ ರಕ್ಷಣಾ ಅಕಾಡೆಮಿಕ್ ನೌಕಾಪಡೆಗೆ 42. ಆ್ಯಂಡ್ UPSC ನೇಮಕಾತಿ 2025 ಅರ್ಹತಾ ವಿವರಗಳು ಮತ್ತೆ ಇದಕ್ಕೆ ಏನೇನು, ಸೊ ನೀವು ಪೋಸ್ಟ್ಗೆ ಅಪ್ಲೈ ಮಾಡ್ತಿರಲ್ವ, ಅದಕ್ಕೆ ಏನೇನು ಕ್ವಾಲಿಫಿಕೇಶನ್ ಆಗಿರ್ಬೇಕಂತ. ಭಾರತೀಯ ಸೇನಾ ಅಕಾಡೆಮಿಕ್ ಡೆಹ್ರಾಡೂನ್, ಸೊ ಈ ಒಂದು ಪೋಸ್ಟ್ಗೆ ನಿಮಗೆ ಡಿಗ್ರಿ ಆಗಿರಬೇಕಾಗುತ್ತೆ. ಭಾರತೀಯ ನೌಕಾ ಅಕಾಡೆಮಿಕ್ ಎಳಿಮಲ್, ಸೊ ಈ ಒಂದು ಪೋಸ್ಟ್ಗೆ ನಿಮಗೆ BE ಅಥವಾ BTech ಆಗಿರಬೇಕಾಗುತ್ತೆ. ವಾಯುಪಡೆ ಅಕಾಡೆಮಿಕ್ ಹೈದರಾಬಾದು, ಅಧಿಕಾರಿಗಳ ತರಬೇತಿ ಅಕಾಡೆಮಿಕ್ ಚೆನ್ನೈ 124, SSC ಪುರುಷ NT. So ಈ ಒಂದು ಪೋಸ್ಟ್ಗೆ ನಿಮ್ಮದು ಡಿಗ್ರಿ ಆಗಿರ್ಬೇಕಾಗುತ್ತೆ. ಅಧಿಕಾರಿಗಳ ತರಬೇತಿ ಅಕಾಡೆಮಿಕ್ ಚೆನ್ನೈ 124, SSC ಮಹಿಳಾ NT ಈ ಒಂದು ಪೋಸ್ಟ್ಗೆ ನಿಮಗೆ ಡಿಗ್ರಿ ಆಗಿರಬೇಕಾಗುತ್ತೆ. ರಾಷ್ಟ್ರೀಯ ರಕ್ಷಣಾ ಅಕಾಡೆಮಿಕ್ ಸೇನೆ, ಸೊ ಈ ಒಂದು ಪೋಸ್ಟ್ಗೆ ನಿಮಗೆ ಡಿಗ್ರಿ ಆಗಿರಬೇಕಾಗುತ್ತೆ. ರಾಷ್ಟ್ರೀಯ ರಕ್ಷಣಾ ಅಕಾಡೆಮಿಕ್ ನೌಕಾಪಡೆ, ರಾಷ್ಟ್ರೀಯ ರಕ್ಷಣಾ ಅಕಾಡೆಮಿಕ್ ವಾಯುಪಡೆ, ಸೊ ಈ ಒಂದು ಪೋಸ್ಟ್ಗೆ ನಿಮಗೆ PUC ಆಗಿರಬೇಕಾಗುತ್ತೆ. ನೌಕಾ ಅಕಾಡೆಮಿಕ್ ಕೆಡೆಟ್ ಪ್ರವೇಶ, ಸೊ ಈ ಒಂದು ಪೋಸ್ಟ್ಗೆ ನಿಮಗೆ PUC ಆಗಿರಬೇಕಾಗುತ್ತೆ. ಆ್ಯಂಡ್ UPSC ವಯೋಮಿತಿ ವಿವರಗಳು. ರಾಷ್ಟ್ರೀಯ ರಕ್ಷಣಾ ಅಕಾಡೆಮಿಕ್ ಮತ್ತು ರಾಷ್ಟ್ರೀಯ ನೌಕಾ ಅಕಾಡೆಮಿಕ್ ಜನವರಿ 1, 2007ಕ್ಕಿಂತ ಮೊದಲು ಮತ್ತು ಜನವರಿ 1, 2010 ನಂತರ ಜನಿಸಿದ ಪುರುಷ ಮಹಿಳಾ ಅಭ್ಯರ್ಥಿಗಳು ಅರ್ಹರು. ಸಾರಿ, ಇದಕ್ಕೆ ನಿಮಗೆ ಫಸ್ಟ್ ಆಫ್ ಆಲ್ ನೀವೊಂದು ಅಪ್ಲಿಕೇಶನ್ ಹಾಕಬೇಕಂದ್ರೆ ನಿಮಗೆ ಜನವರಿ 1, 2007 ಅಥವಾ ಜನವರಿ 1, 2010, ಸೊ ಈ ಒಂದು ಡೇಟಲ್ಲಿ ಯಾರ್ಯಾರೆಲ್ಲ ಹುಟ್ಟಿದಿರಲ್ಲ ಅವರೆಲ್ಲ ಒಂದು ಅಪ್ಲಿಕೇಶನ್ಗೆ ಹಾಕ್ಬೋದು. ಆ್ಯಂಡ್ ನಿಮ್ಮದು ಇಲ್ಲಿ ನೋಡ್ಬೋದು, ಅವಿವಾಹಿತ ಅಂತ ಇದೆ. ಅಂದರೆ ನಿಮ್ಮದು ಮದುವೆ ಆಗಿರಬಾರ್ದು ಈ ಒಂದು ಡೇಟಲ್ಲಿ ಹುಟ್ಟಿದವರಿಗೆ. ಆ್ಯಂಡ್ ಈ ಅಪ್ಲಿಕೇಶನ್ ಹಾಕಿದವ್ರಿಗೆ, ನಿಮ್ಮದು ಮದುವೆ ಆಗಿಲ್ಲ ಅಂದರೆ ನೀವು ಅಪ್ಲಿಕೇಶನ್ ಹಾಕ್ಬೋದು. ಅರ್ಜಿ ಶುಲ್ಕ ಬಂದು Combined Defence Service Examination, so ಈ ಒಂದು ಪೋಸ್ಟ್ಗೆ ಯಾರೆಲ್ಲ ಅಪ್ಲೈ ಮಾಡ್ತಿರಲ್ವಾ, ಸೊ ಇದರಲ್ಲಿ ಡಿವೈಡ್ ಮಾಡಿದ್ರೆ ಅಂತ ಹೇಳಿದೆ. ಈ ಪೋಸ್ಟ್ಗೆ ಅಪ್ಲೈ ಮಾಡೋರಿಗೆ SC ST ಅಭ್ಯರ್ಥಿಗಳಿಗೆ, ಮಹಿಳಾ ಅಭ್ಯರ್ಥಿಗಳಿಗೆ ಯಾವುದೇ ಅಪ್ಲಿಕೇಶನ್ ಫೀಸ್ ಇರಲ್ಲ. ಈ ಥರ ಎಲ್ಲ ಅಭ್ಯರ್ಥಿಗಳಿಗೆ 200 ರೂಪಾಯಿ ಇರುತ್ತೆ. ಆ್ಯಂಡ್ ಇದನ್ನು ಆನ್ಲೈನಲ್ಲಿ ಪೇ ಮಾಡಬೇಕು. ಆ್ಯಂಡ್ ನೆಕ್ಸ್ಟ್ ನೋಡೋದಾದರೆ ನಿಮಗೆ ರಾಷ್ಟ್ರೀಯ ರಕ್ಷಣಾ ಅಕಾಡೆಮಿ ಮತ್ತು ನೌಕಾಪಡೆ ಅಕಾಡೆಮಿ ಪರೀಕ್ಷೆ ಹುದ್ದೆಗಳಿಗೆ SC ST ಮಹಿಳೆ, JCO, NCO, ORS ವಾರ್ಡ್ಗಳ ಅಭ್ಯರ್ಥಿಗಳಿಗೆ ಯಾವುದೇ ಥರದ ಅಪ್ಲಿಕೇಶನ್ ಫೀಸ್ ಇರಲ್ಲ. ಈ ಥರ ಎಲ್ಲ ಅಭ್ಯರ್ಥಿಗಳಿಗೆ ನಿಮಗೆ 100 ರೂಪಾಯಿ ತನಕ ಇರುತ್ತೆ. ಆ್ಯಂಡ್ ಇದನ್ನು ಆನ್ಲೈನಲ್ಲಿ ಪೇ ಮಾಡಬೇಕು. ಆ್ಯಂಡ್ ನೆಕ್ಸ್ಟ್ ನೋಡೋದಾದರೆ ನಿಮಗೆ ಆಯ್ಕೆಯ ಪ್ರಕ್ರಿಯೆ ಒಂದು ರೈಟಿಂಗ್ ಎಕ್ಸಾಮ್ ಇರುತ್ತೆ, ಬುದ್ಧಿಮತ್ತೆ ಮತ್ತು ವ್ಯಕ್ತಿತ್ವ ಪರೀಕ್ಷೆ. ನಿಮ್ಮದು ಜನರಲ್ ನಾಲೆಜ್ ಎಷ್ಟಿದೆ ಅನ್ನೋದನ್ನು ಚೆಕ್ ಮಾಡ್ತಾರೆ. ಆ್ಯಂಡ್ ನೀವು ಫಿಸಿಕಲ್ ಆಗಿ ಸ್ಟೇಬಲ್ ಆಗಿದ್ದೀರಾ ಇಲ್ವಾ ಅನ್ನೋದನ್ನು ಕೂಡ ಚೆಕ್ ಮಾಡ್ತಾರೆ. ಮಾನಸಿಕ ಸಾಮರ್ಥ್ಯ ಪರೀಕ್ಷೆ, ಅದೇ ಹೇಳಿದ್ನಲ್ವಾ, ನಿಮ್ಮದು ಸ್ಕಿಲ್ ಎಷ್ಟಿದೆ ನಿಮ್ಮ ಹತ್ರ, ಕಂಪ್ಯೂಟರ್ ನಾಲೆಜು, ಜನರಲ್ ನಾಲೆಜು, ನಿಮ್ಮದು ಕ್ವಾಲಿಫಿಕೇಷನು, ನಿಮ್ಮದು ಟೋಟಲ್ ಆಗಿ ನಿಮ್ಮದು ಎಜುಕೇಷನ್ ರಿಲೇಟೆಡ್ ನಿಮಗೆ ಎಷ್ಟು ಬ್ರಿಲಿಯಂಟ್ ಇದ್ದೀರಾ ಅನ್ನೋದನ್ನು ಚೆಕ್ ಮಾಡ್ತಾರೆ. ಆ್ಯಂಡ್ ನಿಮ್ಮದು ಮಾನಸಿಕವಾಗಿ ನೀವು ಕರೆಕ್ಟ್ ಆಗಿದ್ರೆ ಇಲ್ವಾ ಅನ್ನೋದನ್ನು ಚೆಕ್ ಮಾಡ್ತಾರೆ. ಆ್ಯಂಡ್ ನಿಮಗೆ ಒಂದು ಇಂಟರ್ವ್ಯೂ ಕೂಡ ಇರುತ್ತೆ. ಆ್ಯಂಡ್ ನೆಕ್ಸ್ಟ್ ನೋಡೋದಾದರೆ ನಿಮಗೆ UPSC ನೇಮಕಾತಿ 2025, ಇದಕ್ಕೆ ಅರ್ಜಿ ಸಲ್ಲಿಸೋದು ಹೆಂಗೆ? ಮೊದಲೇದಾಗಿ ನೀವು ಈ ಒಂದು ಅಪ್ಲಿಕೇಶನ್ ಹಾಕಬೇಕಂದ್ರೆ ಇವ್ರದ್ದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಇದೆ, ಅದನ್ನೆಲ್ಲ ನೀವು ಓದ್ಕೊಂಡು ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಅದನ್ನೇ ಇವರು ಇದರಲ್ಲಿ ಹೇಳಿದ್ದಾರೆ. ಆ್ಯಂಡ್ ಅಪ್ಲಿಕೇಶನ್ ಹಾಕುವಾಗ ನಿಮ್ಮ ಎಲ್ಲ ಡಾಕ್ಯುಮೆಂಟ್ಸನ್ನು ಸ್ಕ್ಯಾನ್ ಮಾಡಿ ಇಟ್ಕೊಂಡು ನೀವು ಅಪ್ಲಿಕೇಶನ್ ಹಾಕಬೇಕು. ಆ್ಯಂಡ್ ಅಪ್ಲಿಕೇಶನ್ ಹಾಕಿದ ಮೇಲೆ ಅದರದ್ದು ಒಂದು ರೆಫರೆನ್ಸ್ ನಂಬರ್ ಅಂತ ನೀವು ಸಿಗುತ್ತಲ್ವ, ಅದನ್ನು ಒಂದು ಕಾಪಿ ಇಟ್ಕೋಬೇಕಾಗುತ್ತೆ. ಲಾಸ್ಟ್ ಡೇಟ್ ನೋಡೋದಾದರೆ ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ 28-5-2025ಕ್ಕೆ ಈ ಅಪ್ಲಿಕೇಶನ್ ಹಾಕೋದಕ್ಕೆ ಸ್ಟಾರ್ಟ್ ಆಗಿದೆ. ಅಂದರೆ ಮೇ ಲಾಸ್ಟ್ ಮಂತಲ್ಲಿ ಇದು ಎಕ್ಸಾಮ್, ಈ ಒಂದು ಅಪ್ಲಿಕೇಶನ್ ಹಾಕೋದಕ್ಕೆ ಸ್ಟಾರ್ಟ್ ಆಗಿದೆ. ಆ್ಯಂಡ್ ಇದನ್ನು ಲಾಸ್ಟ್ ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಲು ಮತ್ತು ಶುಲ್ಕ ಪಾವತಿಸಲು ಕೊನೆಯ ದಿನಾಂಕ 17 ಜೂನ್ 2025. ಸೊ ಇದೇ ತಿಂಗಳು 17ರ ತನಕ ನಿಮಗೆ ಟೈಮ್ ಇದೆ. ಆ್ಯಂಡ್ ಪರೀಕ್ಷೆ ಪ್ರಾರಂಭ ದಿನಾಂಕ 14 ಸೆಪ್ಟೆಂಬರ್ 2025ಕ್ಕೆ ಇದರದ್ದು ಎಕ್ಸಾಮ್ ಇರುತ್ತೆ. ಆ್ಯಂಡ್ ಭಾರತೀಯ ನೌಕಾ ಅಕಾಡೆಮಿ ಕೋರ್ಸ್ ಪ್ರಾರಂಭ, ಅಂದರೆ ನೀವು ಸೆಲೆಕ್ಟ್ ಆದಮೇಲೆ ನಿಮಗೆ ಕೋರ್ಸ್ ಕೊಡಬೇಕಲ್ವಾ, ಅದಕ್ಕೆ ಜುಲೈ 1, 2026ಕ್ಕೆ ನಿಮಗೆ ಇದರದ್ದು ಕೋರ್ಸ್ ಸ್ಟಾರ್ಟ್ ಆಗುತ್ತೆ. ಸೊ I hope ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ನಮ್ಮ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.